ಸಾರ್ವಜನಿಕ ಸ್ಮಶಾನಕ್ಕೆ ಹೋಗುವ ರಸ್ತೆಗೆ ರೈತನೋರ್ವ ಬೇಲಿ ಹಾಕಿದ ಕಾರಣಕ್ಕೆ ಮೃತ ವ್ಯಕ್ತಿಯನ್ನ ರಸ್ತೆ ಮಧ್ಯೆಯೇ ಅಂತ್ಯಕ್ರಿಯೆ ನಡೆಸಿರುವಂತಹ ಘಟನೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿದೆ. ಶ್ರೀರಂಗಪಟ್ಟಣ ತಾಲೂಕಿನ ಹೆಬ್ಬಾಡಿಹುಂಡಿ ಗ್ರಾಮದಲ್ಲಿ ನಿನ್ನೆ ಈ ಘಟನೆ ನಡೆದಿದೆ. ಸತೀಶ್ ಎಂಬ ಯುವಕ ಮೃತಪಟ್ಟಿದ್ದ. ಪುರಾತನ ಕಾಲದಿಂದಲೂ ಈ ಗ್ರಾಮದ ಸ್ಮಶಾನಕ್ಕೆ ರಸ್ತೆ ಇದೆ. ಕಳೆದ ವಾರ ಅದೇ ಗ್ರಾಮದ ರೈತ ಅಂದಾನಿಗೌಡ ಎಂಬಾತ ಈ ಸ್ಮಶಾನ ರಸ್ತೆ ತನಗೆ ಸೇರಿದ್ದೆಂದು ರಸ್ತೆಗೆ ಬೇಲಿ ಹಾಕಿದ್ದಾನೆ. ಅಂತ್ಯಕ್ರಿಯೆಗೆ ಶವ ತೆಗೆದುಕೊಂಡು ಹೋಗಲು ಜಾಗ ಕೊಡದಿದ್ರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಸ್ಮಶಾನ ರಸ್ತೆಯ ಮಧ್ಯೆ ವ್ಯಕ್ತಿಯ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿದ್ದಾರೆ. ಅಲ್ಲದೆ ಸ್ಮಶಾನ ರಸ್ತೆಗೆ ಬೇಲಿ ಹಾಕಿದ ರೈತನ ವಿರುದ್ಧ ಕ್ರಮ ಜರುಗಿಸುವಂತೆ ಗ್ರಾಮದಲ್ಲಿ ಜನರೆಲ್ಲ ಒಟ್ಟಾಗಿ ತಮ್ಮೂರಿನ ರಸ್ತೆ ತಡೆದು ಅಧಿಕಾರಿಗಳು ಮತ್ತು ಕ್ಷೇತ್ರದ ಜನಪ್ರತಿನಿಧಿಗಳ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕೂಡಲೇ ಸ್ಮಶಾನದ ರಸ್ತೆ ಬಿಟ್ಟು ಕೊಡದಿದ್ರೆ ತಾಲೂಕು ಕಚೇರಿ ಮುಂದೆ ಶವ ತಂದು ಅಂತ್ಯ ಸಂಸ್ಕಾರ ನಡೆಸುವ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಹೆಬ್ಬಾಡಿ ಉಂಡಿಲಿ ರಸ್ತೆ, ಮಸಾಣದ ರಸ್ತೆ ಈ ಥರ ಇದಾಗದ, ತೊಂದರೆ ಆಗದ. ಎಲ್ಲ ಇಲಾಖೆಯರು ಬಂದು ಇದು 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 ಮಾಡ್ಕೊಡ್ಬೇಕು.
ಏನ್ ತೊಂದರೆ ಆಗತ್ತೆ?
ಏನು ತೊಂದರೆ ಈಗ? ಏನಾಗೈತೆ?
ಸರ್ವೆ ನಂಬರ್ ಲ್ಯಾಂಡು ಅಂತ ಎಲ್ಲ ಕಲ್ಕಂಬ ಹಾಕೊಂಡಾರ. ಅಷ್ಟೇ.
ಹಂಗಾಗಿ ದಾರಿ ಇಲ್ವಾ ನಿಮ್ಗೆ ಜಮೀನ್ಗೆ ಹೋಗಕ್ಕೆ?
ಜಮೀನ್ಗೆ ಹೋಗಕ್ಕೆ ದಾರಿ ಇಲ್ಲ. ನೂರಾರು ಜನ ಹೋಗ್ಬೇಕು, ದನ ಕರ ಕಟ್ಟೆಗೆ ನೀರು ಕುಡಿಯಕ್ ಹೋಗ್ಬೇಕು. ಇಲ್ಲಿ ಇಡೀ ಊರಲ್ಲಿ ಯಾರು ಸತ್ರು ಮಸಾಣಕ್ಕೆ ಅಲ್ಲಿಗೆ ಹೋಗಕ್ಕೆ ದಾರಿ ಇಲ್ಲ.
ದಾರಿ ಇಲ್ಲ. ಈಗ ಸಮಸ್ಯೆ ತುಂಬಾ ಜಾಸ್ತಿ ಆಗ್ತಿದೆ.
ಜಾಸ್ತಿ ಆಗದ.
ಅಧಿಕಾರಿಗಳು ಯಾರು ಬರ್ಲಿಲ್ವಾ?
ಊರೊಳಗೆ ಸುಟ್ಟಿರೋದು ಒಂದು ಕಾಣಿಸ್ತಾ ಇದೆ. ಗ್ರಾಮದಲ್ಲಿ ಹೆಬ್ಬಾಡಿ ಉಂಡಿ ಒಳಗೆ ಸಾವು ಮಾಡಿ ಸುಟ್ಟು ಹಾಕಿರೋದು ಇಡೀ ಇದಕ್ಕೆಲ್ಲ ಗೊತ್ತಾಗಬೇಕು ದೇಶಕ್ಕೆ.
ಅಧಿಕಾರಿಗಳು ಯಾರು ಬಂದಿಲ್ವಾ?
ಅಧಿಕಾರಿಗಳು ಅವಾಗ ಯಾರು ಬಂದಿದ್ರು ಅಂತ ನಾನು ಇರಲಿಲ್ಲ.
ನಿಮ್ಮ ಹೆಸರು?
ರಘು ಅಂತ.
ನಾನು ವಾಟರ್ ಮ್ಯಾನು. ಮೋಟಾರ್ ಆನ್ ಮಾಡಕ್ಕೆ ಹೋಗ್ಬೇಕು. ನಂಗೆ ಹೋಗಿ ತೊಂದರೆ ಆಗದ. ಮಸಾಣು ಅಲ್ಲಿ ಅದ. ನನಗೆ ಒಬ್ಬರಿಗೆ ಅಲ್ಲ, ನಮ್ಮ ಗ್ರಾಮಕ್ಕೆ ತೊಂದರೆ ಆಗದ. ದನ ಕರ ಕಟ್ಟಾಗ ನೀರು ಕುಡಿಯೋಕೆ ಹೋಗ್ಬೇಕು. ಈಗ ಹೊಸಿ ಹಿಂಸೆ ಆಗಿಲ್ಲ, ಅಲ್ಲೇ ಒಂದು 2-3 ತಿಂಗಳಿಂದ ಅಷ್ಟೇ ಸ್ಮಶಾನಕ್ಕೆ ಹೋಗೋ ರೋಡು. ಅದಕ್ಕೆ ನಮ್ಮ ಗ್ರಾಮಕ್ಕೆ
ಏನಾಗೈತೆ ಈಗ ನಿಮ್ಮ ಸ್ಮಶಾನಕ್ಕೆ ಹೋಗೋ ರೋಡು?
ಅಲ್ಲಿ ಹಿಂದೆ ನಮ್ಮ ತಾತ ಮುತ್ತಾತ ಇಂದು ಅದು ರೋಡ್ ಇತ್ತದು. ಆ ರೋಡಲ್ಲಿ ಈಗ ಒಬ್ರೊಬ್ರು ಹೊರಣಿಕೆ ಮಾಡ್ಕೊಂಡು ತಂತಿ ಹಾಕ್ಬಿಟ್ಟಾರೆ. ಅಷ್ಟೇ ನಮ್ಮ ಗ್ರಾಮ ಕುಗ್ರಾಮ ಆಗದೆ. ಇಲ್ಲಿ ಜಾಸ್ತಿ ಬಡತನ ಜನ. ಅದಕ್ಕೆ ನಮ್ಗೆ ದಯವಿಟ್ಟು ಸರ್ಕಾರ ಮನವಿ ಮಾಡಿ ನಮ್ಮ ಮೋಟ್ರ್ ಆನ್ ಮಾಡಕ್ಕೆ ಹೋಗ್ಬೇಕು. ನೈಟ್ ಆಗ್ಬೋದು, ಕೆಲವು ಮದುವೆ ಮಾಡ್ತಾರೆ ಬಡವ್ರ ಬಗ್ಗರು, ಅವ್ರು ನೀರು ಬಿಡಲೇಬೇಕು ಅಂತಾರೆ. ನಮ್ಮ ಬುಣ್ಣಿಲ್ಲ ಪಣ್ಣಿಲ್ಲ ಅಂತಾರೆ. ನಾನು ವಯಸ್ಸಾದ ಹೋಗಕ್ಕೆ ನನಗೆ ಆ ಲೆಕ್ಕ ಸರ್ಕಾರ ಮನವಿ ಮಾಡ್ಕೊಂಡು ನಮ್ಗೆ ದಾರಿ ಬಿಟ್ಕೊಡ್ಬೇಕು.
ದಾರಿ ಬಿಡಿಸ್ಬೇಕು.
ಅಷ್ಟು ಬಿಟ್ರೆ ಸಾಕು ಸ್ವಾಮಿ.
ನಿಮ್ಮ ಹೆಸರು?
ವಾಟರ್ ಮ್ಯಾನ್ ಶಿವಣ್ಣ ಅಂತ.
ನಡಿಬಾರ್ದು ಘಟನೆ ನಡೆದಿದೆ. ಯಾಕಂದ್ರೆ ಸ್ಮಶಾನಕ್ಕೆ ಹೋಗೋ ರೋಡ್ಗೆ ಬೇಲ್ ತಂತಿ ಹಾಕಿ, ಅದು ನೂರಾರು ವರ್ಷದಿಂದ ರಸ್ತೆ ಇದೆ ಅದು. ಆ ರಸ್ತೆಗೆ ಇವತ್ತು ಬೇಲಿ ಹಾಕಿ ಇವತ್ತೇನಪ್ಪ ರಸ್ತೆನೇ ಮುಚ್ಚಾರೆ. ಅದರಾಗಿ ಇವತ್ತು ಹೆಣನ ರೋಡಲ್ಲಿ ಸುಟ್ಟವ್ರೆ. ಇದೇ ಪರಿಸ್ಥಿತಿ ಬಂದಿದೆ.
ಅಧಿಕಾರಿಗಳು ಯಾರು ಬಂದಿಲ್ವಾ?
ಯಾರು ಬಂದಿಲ್ಲ. RI ಮಾತ್ರ ಬಂದಿದ್ರು ಅಷ್ಟೇ, ಯಾರೂ ಬಂದಿಲ್ಲ.
ಏನಾಗಬೇಕು ಅಂತೀರಿ ಈಗ ನೀವು?
ರಸ್ತೆ ಬಿಟ್ಕೊಡ್ಬೇಕು ಓಡಾಡೋಕ್ಕೆ, ದನ ಕರುಗಳು ನೀರು ಕುಡಿಯೋಕೆ ಕಟ್ಟೆ ಇದೆ ಅಲ್ಲಿ. ಅದೇನು ಇವತ್ತಿನ ರಸ್ತೆ ಅಲ್ಲ ಅದು, ನೂರಾರು ವರ್ಷದಿಂದ ರಸ್ತೆ ಇರ್ತಕ್ಕಂಥದ್ದು ಅದು. ಅದು ಇವತ್ತು ಹೊಸ್ದಾಗಿ ರಸ್ತೆ ಆಗಿದ್ರೆ ತೊಂದರೆ ಇಲ್ಲ, ಮುಚ್ಕಲಿ ಬೇಕಾರೆ ಅವರು. ತಾತ ಮುತ್ತಾತಿಂದನೂ ರಸ್ತೆ ಇದೆ ಅದು. ಹಂಗಾಗ್ಲೇ ನಮ್ಮ ಇದು ಊರಿಗೆ ಇವತ್ತು ಒಂದು ರಸ್ತೆ ಬಿಡಗಂಟನೂ ಹೋರಾಟ ನಿಲ್ಸಲ್ಲ.
ಮುಂದಿನ ಹೋರಾಟ ಏನು ಮಾಡಬೇಕು ಅನ್ಕೊಂಡಿದ್ದೀರಿ? ನಿಮ್ಮ ಹೆಸರು?
ಸುರೇಶ್ ಅಂತ.
ತಿರುಗಿದ್ರು. ಇಲ್ಲಿ ಮಸಾಣಕ್ಕೆ ಹೋಗುವಾಗ ಜನಗಳೆಲ್ಲ ತೊಂದರೆ ಕೊಟ್ಟು, ಅಕ್ಕಪಕ್ಕದವರು ಜಮೀನವರು ತೊಂದರೆ ಕೊಟ್ಟು ರೋಡಲ್ಲಿ ಹೆಣ ಸುಡಿಸಿದ್ದಾರೆ. ಪಕ್ಕದಲ್ಲಿ ಮನೆಗಳಿದೆ, ಪಕ್ಕದಲ್ಲಿ ಎಲ್ಲ ಗೌಡ ಯಜಮಾನರು, ಮಾಜಿ ಮುಖ್ಯಮಂತ್ರಿ ಎಲ್ಲರೂ ಫುಲ್ಲು ಇಲ್ಲೇ ಊರಲ್ಲಿ ಯಜಮಾನರುಗಳು ಸೇರಿಸಿ ರೋಡಲ್ಲಿ ಹೆಣ ಸುಡಿಸಿದ್ದಾರೆ. ಪಕ್ಕದಲ್ಲಿ ಜಮೀನವರು ನಮಗೆ ಹೋಗೋಕ್ಕೆ ರೋಡ್ ಕೊಡ್ತಾ ಇಲ್ಲ. ಹಿಂದೆಗಡೆ ಕೆರೆ ಇದೆ, ದನ ಕರಗಳು ನೀರು ಕುಡಿಬೇಕು, ದನ ಕರುಗಳಿಗೂ ತೊಂದರೆ ಕೊಟ್ಟಿದ್ದಾರೆ. 3 ತಿಂಗಳಿಂದ ನಮ್ಮ ಸಭೆಯಲ್ಲಿ ಏನೂ ಇದು ಮಾಡಿಲ್ಲ. ಕುಲ ಮೀರ್ತವ್ರೆ. ಕುಲದಿಂದ ಇದು ಮಾಡಿರೋದಕ್ಕೆ ನಮಗೆ ಪಂಚಾಯತಿಯಿಂದ, ತಾಲೂಕ್ ಪಂಚಾಯತಿಯಿಂದ ಬಂದು ನಮ್ಗೆ ಏನಾದ್ರು ರೋಡ್ ಬಿಡಿಸ್ಕೊಡ್ಬೇಕು, ನಿಮ್ಮ ಜವಾಬ್ದಾರಿ.
ಈಗ ಏನಾಯ್ತು? ರೋಡ್ ಯಾರು ಇದು ಮಾಡ್ಕೊಂಡಿರೋದು?
ರೋಡ್ ಜಮೀನವರು, ಅವರು ಒತ್ತುವರಿ ಅಳತೆ ಬಂದೈತೆ ಅಂದ್ಬಿಟ್ಟು ಅವ್ರು ಕಲ್ಲು ಹಾಕೊಂಡ್ರು. ಅವ್ರು ಕಲ್ಲು ಹಾಕೊಂಡ್ರಂಗ ಮೊದಲು ಹಿರೀಕರು ಬಾಳ್ತಾಯಿಂದನೂ ಅದೇ ರೋಡು ನಮಗೆ. ಮಸಾಣ 7 ಎಕರೆ ಇದೆ, ಮಸಾಣಕ್ಕೆ ಅವತ್ತಿಂದನೂ ಅದೇ ರೋಡು. ಇವತ್ತಿಂದ ನಾವು ಹೊಸ ರೋಡ್ ಮಾಡಿಲ್ಲ, ಹಿಂದೆಯಿಂದ ಅದೇ ರೋಡು, ಅದೇ ರೋಡಲ್ಲಿ ಓಡಾಡ್ತಿರೋದು, ಅದೇ ರೋಡಲ್ಲಿ ಮಾಡ್ತಾ ಇರೋದು ನಾವು. ಅದಕ್ಕೆ ಈಗ ನಮಗೆ ತೊಂದರೆ ಕೊಟ್ಟವ್ರೆ. ನಮ್ಗೆ ತೊಂದರೆ ಕೊಟ್ಟಿರೋದ್ರಿಂದ Shrirangapatna ಪಂಚಾಯತಿಯಲ್ಲಿ ಬಂದು ನಮ್ಗೇನಂದ್ರೆ ರೋಡ್ ಬಿಡಿಸ್ಕಿ ನಮ್ಗೆ ರೋಡ್ ಅನುಕೂಲ ಮಾಡ್ಕೊಡ್ಬೇಕು ನಮ್ಮ ಮಸಾಣಕ್ಕೆ ಹೋಗಕ್ಕೆ.
ಈಗ ಸ್ಮಶಾನಕ್ಕೆ ಸತ್ತವ್ರಿಗೆ.